Hello everyone, this is Bhagyashree from NCC Navodaya coaching ಸೆಂಟರ್ಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಸಂಖ್ಯೆ ಮತ್ತು ಸಂಖ್ಯಾ ಪದ್ಧತಿಗಳ ಕೆಲವೊಂದು ಮುಖ್ಯವಾದ ವಾಕ್ಯಗಳನ್ನು ನೋಡೋಣ. Number and number system, these are definitions are there. What is mean by number? ಸಂಖ್ಯೆಗಳು ಎಂದರೇನು? ಸಂಖ್ಯೆಗಳು ಗಣಿತದ ಮೂಲ ಆಧಾರವಾಗಿವೆ. ಇದರಲ್ಲಿ 10 ಚಿಹ್ನೆಗಳು ಬರುತ್ತವೆ. ಆ ಚಿಹ್ನೆಗಳು 0, 1, 2, 3, 4, 5, 6, 7, 8, 9. The numbers is the it is the base of the mathematics. In the base 10 symbols are to represent the any number. Those numbers are the starting from 0, 1, 2, 3, 4, 5, 6, 7, 8, 9. These symbols are used to represent the number. In that, natural numbers are there. Natural numbers mean counting numbers like 1, 2, 3, 4, infinity. 1, 2, 3, 4, infinity. ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಎಣಿಕೆ ಸಂಖ್ಯೆಗಳಾದ 1, 2, 3, 4 ಇನ್ಫಿನಿಟಿ ಅಂದ್ರೆ ಅನಂತದವರೆಗೆ ಇರುತ್ತವೆ ಇವು. ಸ್ವಾಭಾವಿಕ ಸಂಖ್ಯೆಗಳಂದ್ರೆ ನಾವ್ ಏನ್ ನೋಡ್ತೀವಿ ಈಗ, ಇದು ಎಲ್ಲಿಂದ ಪ್ರಾರಂಭ ಆಗ್ತದ ಅಂತಂದ್ರ ಒಂದ್ ಹಿಡಿದು ಪ್ರಾರಂಭವಾಗಿ ಇದಕ್ಕ ಕೊನೆ ಇಲ್ಲ, ಲಾಸ್ಟ್ ಎಂಡೇ ಇಲ್ಲ ಇದಕ್ಕ. Next, smallest natural number is the 1. ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಅಂತಂದ್ರೆ ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ 1. Which is the biggest natural numbers ಅಂತಂದ್ರ we cannot say that. ಅದು ನಾವು ಅತ್ಯಂತ ದೊಡ್ಡ ಸ್ವಾಭಾವಿಕ ಸಂಖ್ಯೆ ಹೇಳಂತಂದ್ರ ಅದ್ ನಾವು ಹೇಳಲು ಸಾಧ್ಯವಿಲ್ಲ ಅಂತ ಬರಿಬೇಕು ಎಕ್ಸಾಮ್ ಒಳಗ. ನೆಕ್ಸ್ಟ್ ಬಂದ್ಬಿಟ್ಟು whole number. What is mean by whole number? The all natural numbers together with the zero. ಪೂರ್ಣ ಸಂಖ್ಯೆಗಳಂದ್ರೆ ಏನಂತಂದ್ರ ಜೀರೋವನ್ನು ಒಳಗೊಂಡ ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳನ್ನ ಏನ್ ಕರಿತೀವಿ ನಾವು? ಪೂರ್ಣ ಸಂಖ್ಯೆಗಳನ್ನ ಕರಿತೀವಿ. ಅದ್ರೊಳಗೆ ಎಕ್ಸಾಂಪಲ್ ಅಂತಂದ್ರ ಈಗ ನ್ಯಾಚುರಲ್ ನಂಬರ್ ಅಂತಂದ್ರ ಒಂದ್ ಹಿಡಿದು ಇನ್ಫಿನಿಟಿ, ಇದು ಕೊನೆ ಇಲ್ಲ. ಇದನ್ನು ಸೇಮ್ ಪೂರ್ಣ ಸಂಖ್ಯೆಗಳು ಅಂತಂದ್ರ ಸೇಮ್ ಅದ. ಅದ್ರೊಳಗ ಇಲ್ಲಿ ಏನ್ ಆಡ್ ಆಗ್ತದ ಅಂತಂದ್ರ ಜೀರೋ ಒಂದ್ ಆಡ್ ಆಗಿರ್ತದ. ಇದ್ರೊಳಗ ಜೀರೋ ಹಿಡಿದು ಎಲ್ಲಿ ತನ ಎಲ್ಲಿ ಹಿಡ್ದು ಅಂತಂದ್ರ ಇದಕ್ಕೂ ಅನಂತ ಇಲ್ಲ, same as a natural number. In that whole number, which is the smallest whole number means 0. ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವುದು ಅಂತಂದ್ರ 0 ಅಂತ ಹೇಳ್ಬೋದು ನಾವು. ಇದ್ರೊಳಗ ಅತ್ಯಂತ ದೊಡ್ಡ ಪೂರ್ಣ ಸಂಖ್ಯೆ ಅಂತಂದ್ರ ನಾವು ಹೇಳಲು ಸಾಧ್ಯ ಇಲ್ಲ, ಯಾಕಂದ್ರ ಅದು ಇನ್ಫಿನಿಟಿ ತನ ಅದ. ನಾವ್ ಎಷ್ಟು ದೊಡ್ಡದ್ ಬರ್ದ್ರು ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ ನಮಗ. ಇಲ್ಲಿ which is the biggest whole number ಅಂತಂದ್ರ we cannot say that.
Next one is the prime number. Prime number is the most important. It is the ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ ನಮ್ದು ಎಲ್ಲಾ ನಂಬರ್ಸ್ಗಳು. ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡೇ ಎರಡು ಅಪವರ್ತನಗಳು ಮಾತ್ರ ಹೊಂದಿರ್ತದ. ಇದೇನು ಪ್ರೈಮ್ ನಂಬರ್ ಅಂದ್ರೆ a number which has only two factors or one and itself. ಇದು ಮತ್ತು ಒಂದರಿಂದ ಮತ್ತ ಅದೇ ಬಗ್ಗೆ ಭಾಗ ಹೋಗೋದಕ್ಕಂತ ಏನಂತಾರ ಇದಕ್ಕ ಅವಿಭಾಜ್ಯ ಸಂಖ್ಯೆಗಳು ಅಂತ ಕರೀತಾರ. ಇದ್ರೊಳಗ which is the smallest prime number ಅಂತಂದ್ರ 2 is the smallest prime number. ಇದರಲ್ಲಿ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಅಂತಂದ್ರ 2. ಯಾಕಂದ್ರ ಒಂದು ಅವಿಭಾಜ್ಯ ಸಂಖ್ಯೆ ಆಗಲ್ಲ ಇದು, ಒಂದು ಅದ್ರ ಬಗ್ಗೆ ಅದೇ ಒಂದೇ ಅದ, ಒಂದೇ ಸಲ ಒಂದೇ ಫ್ಯಾಕ್ಟರ್ ಬರ್ತದ. ಅದ್ರ ಸಲುವಾಗಿ ಏನು ಇದು ರೂಲ್ಸ್ ಏನದ ಇದ್ರದ್ದು, ಕೇವಲ ಎರಡು ಅಪವರ್ತನಗಳು ಹೊಂದಿರ್ಬೇಕು ಇದಕ್ಕ. ಅದ್ರ ಸಲುವಾಗಿ 2 ಫಸ್ಟ್ ಸ್ಮಾಲೆಸ್ಟ್ ಪ್ರೈಮ್ ನಂಬರ್ ಆಗಿರ್ತದೆ ಇದು. ಮತ್ತಿದು ಇನ್ನೊಂದ್ ಏನಂತಂದ್ರ even prime, it is only one even prime. ಇದು ಎರಡು ಒಂದೇ ಒಂದು ಸಮ ಸಂಖ್ಯೆಯ ನಂಬರ್ ಆಗಿರ್ತದೆ ಇದು. ಇಲ್ಲಿ which is the smallest prime number ಅಂತಂದ್ರೆ 2. ಇಲ್ಲಿ which is the biggest prime number ಅಂದ್ರೆ we cannot say that. This is also same. ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಅಂತಂದ್ರೆ ನಾವು ಹೇಳಲು ಸಾಧ್ಯ ಆಗಿರ್ಲಿ ಇದಕ್ಕೂ. Next one is the composite number. A number which has more than two factors. Same ಇದಕ್ಕೆ ಹೋಲಿಕೆ ಮಾಡ್ಕೊಂಡು ಇದು ಡೆಫಿನೇಷನ್ ನಾವು ಅರ್ಥ ಮಾಡ್ಕೋಬಹುದು. ಇದು ಇಂದ ಪ್ರೈಮ್ ನಂಬರ್ ದಿಂದ a number which has only two factors. ಇದು ಕಂಪೋಸಿಟ್ ನಂಬರ್ ಅಂತಂದ್ರ a number which has more than two factors. ಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಏನಂದ್ರ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವುದು. ಇದು ಎರಡೇ ಎರಡು ಅಪವರ್ತನ ಹೊಂದಿರ್ತದ. ಭಾಜ್ಯ ಸಂಖ್ಯೆಗಳಂದ್ರ ಎರಡಕ್ಕಿಂತ ಹೆಚ್ಚು ಅಪವರ್ತನ ಹೊಂದಿರ್ತದ. ಅದಕ್ಕೆ ಏನಂತ ಕರಿತೇವೆ ನಾವು? ಭಾಜ್ಯ ಸಂಖ್ಯೆಗಳಂತ ಕರಿತೇವೆ. ಇದ್ರೊಳಗೆ ಎಕ್ಸಾಂಪಲ್ ಅಂತಂದ್ರ 4 ಲಿಂತ ಸ್ಟಾರ್ಟ್ ಆಗಿರ್ತದೆ ಇದು. 2 3 ಇವೆಲ್ಲ ಏನಾಗಿರ್ತಾವ? ಪ್ರೈಮ್ ನಂಬರ್. ಪ್ರೈಮ್ ನಂಬರ್ಗೆ ಎಕ್ಸಾಂಪಲ್ ಆಗಿರ್ತಾವ. 4 is the smallest prime number. 4, 6, 8, 10, 9, 10. 4 is the smallest composite number. ಇದು ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ. ಇದ್ರೊಳಗ ಭಾಜ್ಯ ಸಂಖ್ಯೆ ಒಳಗ ಅತ್ಯಂತ ದೊಡ್ಡ ಭಾಜ್ಯ ಸಂಖ್ಯೆ ಅಂದ್ರೆ ನಾವ್ ಇದನ್ನ ಹೇಳಲು ಸಾಧ್ಯ ಇಲ್ಲ. We cannot say that.
Next one is the even number, which is divisible by 2 is called even number. Even number ಅಂತಂದ್ರ ಈ ಸಮ ಸಂಖ್ಯೆ ಅಂತಂದ್ರ ಇದು ಎರಡರಿಂದ ಮಾತ್ರ ಎರಡರಿಂದ ಭಾಗ ಹೋಗುವ ಎಲ್ಲಾ ಸಂಖ್ಯೆಗಳನ್ನ ಏನ್ ಕರೀತಾರ ನಾವು? ಸಮ ಸಂಖ್ಯೆ ಅಂತ ಕರಿತೀವಿ. ಇದಕ್ಕೆ ಎಕ್ಸಾಂಪಲ್ ಅಂತಂದ್ರ 2, 4, 6, 8, 10 ಇನ್ಫಿನಿಟಿ. ಈ ಸಂಖ್ಯೆಗಳು ಎರಡರಿಂದ ಭಾಗ ಹೋಗುತ್ತವೆ. ನೋಡ್ರಿ, ಎರಡು ಎರಡು ಒಂದ್ಲೆ ಎರಡು ಎರಡ್ಲೆ, ಈ ಸಂಖ್ಯೆಗಳು ಸಂಪೂರ್ಣವಾಗಿ ಎರಡರಿಂದ ಭಾಗ ಹೋಗುತ್ತವೆ. ಅದಕ್ಕೆ ಏನ್ ಕರಿತೀವಿ ನಾವು? ಸಮ ಸಂಖ್ಯೆಗಳನ್ನ ಕರಿತೀವಿ. ಇದ್ರೊಳಗ ಅತ್ಯಂತ ಚಿಕ್ಕ ಸಮ ಸಂಖ್ಯೆ ಯಾವುದು ಅಂತಂದ್ರ 2 ಅತ್ಯಂತ ಚಿಕ್ಕ ಸಮ ಸಂಖ್ಯೆ ಆಗಿರ್ತದ. ಮತ್ತ ಅತ್ಯಂತ ದೊಡ್ಡ ಸಮ ಸಂಖ್ಯೆ ಯಾವುದು ಅಂತಂದ್ರ ಇದನ್ನು ಹೇಳಲು ಸಾಧ್ಯವಿಲ್ಲ. Which is the smallest even number ಅಂತಂದ್ರ 2 is the smallest even number. Which is the biggest even number? We cannot say that. Odd number. Next definition is the odd number. Odd number means this is ಇದ್ರದ್ದು ಅಪೋಸಿಟ್ ಆಗಿ ಆಡ್ ನಂಬರ್ ಆಗಿರ್ತದ. ಆಡ್ ನಂಬರ್ ಅಂತಂದ್ರೆ ಏನು? Which is not divisible by 2. Even number ಅಂತಂದ್ರೆ ಡಿವಿಸಿಬಲ್ ಬೈ 2 ಅಂತ ಹೇಳ್ತೀವಿ ನಾವು. ಆಡ್ ನಂಬರ್ ಅಂತಂದ್ರ which is not divisible by 2. ಬೆಸ ಸಂಖ್ಯೆ ಅಂತಂದ್ರ ಇದು ಎರಡರಿಂದ ಭಾಗ ಹೋಗಲು ಸಾಧ್ಯವಿಲ್ಲ ಯಾವುದೇ ಸಂಖ್ಯೆ. ಎಕ್ಸಾಂಪಲ್ ನೋಡ್ರಿ, 1, 3, 5, 7, 9 ಇನ್ಫಿನಿಟಿ. ಒಂದೇನದ ಇದು ಬೆಸ ಸಂಖ್ಯೆ ಆಗಿರ್ತದ. ಇದು ಒಂದಕ್ಕೂ ಎರಡರಿಂದ ಭಾಗ ಹೋಗೋರ್ ಬರಲ್ಲ, ಸಂಪೂರ್ಣವಾಗಿ ಭಾಗ ಹೋಗಲ್ಲ. ಮೂರಕ್ ನೋಡ್ರಿ, ಎರಡರಿಂದ ಭಾಗ ಮಾಡಿ, ಎರಡು ಒಂದ್ಲೆ ಎರಡು ಒಂದ್ಲೆ ಒಂದ್ ಉಳಿತದ, ಬಟ್ 2.5 ಬರ್ತದ. ನಮ್ಗೆ ಏನ್ ಕೇಳ್ಯಾರ ಇಲ್ಲಿ? ಸಂಪೂರ್ಣವಾಗಿ ಎರಡರಿಂದ ಭಾಗ ಹೋಗುವುದಿಲ್ಲ. ಇದು ಸಂಪೂರ್ಣವಾಗಿ ಭಾಗ ಹೋಯ್ತಂದ್ರೆ ಇದು ಏನಾಗಿರ್ತದ? ಸಮ ಸಂಖ್ಯೆ ಆಗಿರ್ತದ. ಬಟ್ ಸಂಪೂರ್ಣವಾಗಿ ಭಾಗ ಹೋಗಿಲ್ಲ ಅಂತ ಇದಕ್ಕೆ ಏನಂತಾರ ಅಂತಂದ್ರ ಬೆಸ ಸಂಖ್ಯೆ ಅಂತ ಕರಿತೀವಿ ನಾವು. ಇದ್ರೊಳಗ ಅತ್ಯಂತ ಚಿಕ್ಕ ಬೆಸ ಸಂಖ್ಯೆ ಅಂತಂದ್ರ ಒಂದಾಗಿರ್ತದ. ಅತ್ಯಂತ ದೊಡ್ಡ ಬೆಸ ಸಂಖ್ಯೆ ಅಂದ್ರೆ ನಾವು ಹೇಳಲು ಸಾಧ್ಯವಿಲ್ಲ, ಯಾಕಂದ್ರೆ ಇನ್ಫಿನಿಟಿ ಅನಂತದವರೆಗೆ ಇರ್ತದೆ. ಮತ್ತೆ which is the smallest odd number ಅಂತಂದ್ರ 1. Biggest odd number is we cannot say that. Next one is the square number. Square number means the product of two same number is called square number. ವರ್ಗ ಸಂಖ್ಯೆಗಳು ಅಂತಂದ್ರ ಎರಡು ಸಂಖ್ಯೆಗಳ ಗುಣಲಬ್ಧ, ಒಂದೇ ತರನಾದ ಎರಡು ಸಂಖ್ಯೆಗಳು. ಇದಕ್ಕೆ ಏನಂತ ಕರಿತೀವಿ ಅಂತಂದ್ರ ವರ್ಗ ಸಂಖ್ಯೆಗಳು ಅಂತ ಕರಿತೀವಿ. ಅದು ಒಂದೇ ತರನಾಗಿರ್ಬೇಕು. ಸೇಮ್ ನಂಬರ್ಗಳಿಗ ಎರಡ್ ಸಲ ಮಲ್ಟಿಪ್ಲೈ ಮಾಡಿದ್ರ ಅದೇನ್ ಬರ್ತದ ಅಂತಂದ್ರ ವರ್ಗ ಸಂಖ್ಯೆ ಬರ್ತದ. ನೋಡ್ರಿ ಇಲ್ಲಿ ಎಕ್ಸಾಂಪಲ್ ಅಂತಂದ್ರ 2 into 2 is equal to 4. ಎರಡರ ವರ್ಗ ಅಂತಂದ್ರ ನಾಲ್ಕು ಬರ್ತದ. ಈಗ ನಾಲ್ಕರ ವರ್ಗ ಮೂಲ ಅಂತ ಕೇಳಿದೆ ಅಂದ್ರ ಎರಡು ಅಂತ ಹೇಳ್ತೀವಿ ನಾವು. ಇನ್ನೊಂದು ಅಂತಂದ್ರ ನಾಲ್ಕು ಇಂಟು ನಾಲ್ಕು 16 ಆಗಿರ್ತದ. ನಾಲ್ಕರ ವರ್ಗ 16. ಯಾವ ತರ ಬರಿತೀವಿ ನಾವು ಇದಕ್ಕಂತಂದ್ರ 2 square is equal to 4, 4 square is equal to 16. ವರ್ಗ ಸಂಖ್ಯೆ ಎರಡು ಸಂಖ್ಯೆಗಳ ಗುಣಲಬ್ಧ ಅದು ಒಂದೇ ತರನಾಗಿರ್ಬೇಕು ನೋಡ್ರಿ. Which is the smallest square number ಅಂತಂದ್ರ 4 is the smallest square number. ಯಾಕಂದ್ರ ಟೂ ಏನಾಗಿರ್ತದ ಬರಲ್ಲ, ಟೂ ಟೂ the four ಬರ್ತದೆ ಇದು. Cube number, the product of three same numbers. ಇಲ್ಲಿ ಕಂಪೇರ್ ಮಾಡ್ರಿ, ಇದು ಕಂಪೇರ್ ಮಾಡಿದ್ರಿಂದ ನೆನಪು ಉಳಿತದ ನಿಮ್ಗೆ ಎಲ್ಲರಿಗೆ. ಕಂಪೇರ್ ಮಾಡಿದ್ರ ಅಂತಂದ್ರ ಇದು ಎರಡು ಸಂಖ್ಯೆಗಳ ಗುಣಲಬ್ಧ ಆಗಿರ್ತದ, ಇದು ಮೂರು ಸಂಖ್ಯೆಗಳ ಗುಣಲಬ್ಧ ಆಗಿರ್ತದ. ಅಂದ್ರೆ ಸೇಮ್ ನಂಬರ್ ಇರ್ಬೇಕು ಇದ್ರದ್ದು. ಒಂದೇ ತರನಾದ ಮೂರು ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಂತ ಕರಿತೀವಿ ನಾವು? ಘನ ಸಂಖ್ಯೆ ಅಂತ ಕರಿತೀವಿ. ಮೂರು ಸಂಖ್ಯೆಗಳ ಗುಣಲಬ್ಧವನ್ನು ಘನ ಸಂಖ್ಯೆ ಅಂತ ಕರಿತೀವಿ ನಾವು. ಇದಕ್ಕೆ ಎಕ್ಸಾಂಪಲ್ ನೋಡ್ರಿ ಇಲ್ಲಿ 3 into 3 into 3, 3 3 3 3 same number ಅವ ಇವು. 1 2 3, ಮೂರು ಸಂಖ್ಯೆಗಳ ಗುಣಲಬ್ಧವನ್ನು ಏನ್ ಕರಿತೀವಿ ನಾವು? ಘನ ಸಂಖ್ಯೆ ಅಂತ ಕರಿತೀವಿ. 3 cube is 27, 2 cube is 8. Sir cut ಮಾಡ್ರಿ. ಈ ಎಲ್ಲಾ ವಾಕ್ಯಗಳು ಪೂರ್ಣವಾಗಿ ನೋಡಿದ್ರಿ ಅಂತಂದ್ರ ನಮ್ ಚಾನಲ್ಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್.